ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಮಹಾದೇವಸ್ವಾಮಿ ಏನಾದರೂ ಮುನ್ನೋಟ ಕಾರ್ಯಕ್ರಮ ಇವತ್ತು ಕರ್ನಾಟಕ ಸಂಭ್ರಮ ಕಾರ್ಯಕ್ರಮ ಮಾಡ್ತೀವಿ ಗೊತ್ತಿದೆ ಮೈಸೂರು ರಾಜ್ಯಕ್ಕೆ ಯುವರಾಜ್ ಅರ್ಸ್ರವರು ಮುಖ್ಯಮಂತ್ರಿ ಆಗಿರುವಂಥ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರನೇ ಕರ್ನಾಟಕ ಅಂತ ನಾಮಕರಣ ಮಾಡಿದರು ಅದು ನಾಮಕರಣ ಆಗಿ ಎಪ್ಪತ್ತು ವರ್ಷ ಆಯಿತು ಐವತ್ತೊಂದನೇ ವರ್ಷ ನವೆಂಬರ್ ಒಂದನೇ ತಾರೀಕಿಗೆ ನಾವು ಸಮಾರೋಪ ಸಬ್ ಸಮಾರಂಭವನ್ನು ಮಾಡ್ತಾ ಇದ್ದೀವಿ ಅದಕ್ಕೆ ವಿಧಾನಸೌಧ ಹತ್ರ ಒಂದು ಭುವನೇಶ್ವರಿ ಪ್ರತಿಮೆಯನ್ನು ಕೂಡ ಮಾಡ್ತಾ ಇದ್ದೇವೆ ಅದರ ಪ್ರಯುಕ್ತ ಈ ಗೋಕಾಕ್ ಚಳುವಳಿ ಇದೆಯಲ್ಲ ಗೋಕಾಕ್ ಚಳುವಳಿಗೆ ಸಂಬಂಧಪಟ್ಟಂತೆ ಮತ್ತು ಕರ್ನಾಟಕ ಸಂಭ್ರಮಕ್ಕೆ ಸಂಬಂಧಪಟ್ಟಂತೆ ಒಂದು ಚರ್ಚೆ ನಡೀತದೆ ಇದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಎರಡೂ ಕೂಡ ಜಂಟಿಯಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ ಅದಕ್ಕೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಾನು ಬಂದಿದ್ದೇನೆ ಇನ್ನೇನಾದ್ರೂ ಇದ್ರೆ ಕೇಳಿ ಸ್ವಾಭಿಮಾನಿ ಸಮಾವೇಶ ಸ್ವಾಭಿಮಾನಿ ಸಮಾವೇಶ ಅಂತ ಮಾನವೀಯಲ್ಲಿ ಬೃಹತ್ ಸಮಾವೇಶ ಆಗ್ತಾ ಇದೆ ಯಾರ ಸ್ವಾಭಿಮಾನಕ್ಕೆ ಧಕ್ಕೆ ಆಯಿತು ಅಂತ ಆ ಕಾರ್ಯಕ್ರಮ ಆಗ್ತಾ ಇದೆ ಸರ್ ಎಲ್ಲ ಹಿಂದುಳಿದವರು ನಾನೊಬ್ಬಂದಲ್ಲ ಅಹಿಂದ ವರ್ಗದ ಜನ ಹಿಂದುಳಿದವರು ದಲಿತರು ಅಲ್ಪಸಂಖ್ಯಾತರು ಸ್ವಾಭಿಮಾನಿ ಸಮಾವೇಶ ಮಾಡುತ್ತಿರೋ ಯಾರ್ಗೆ ದಕ್ಕಿಯಾಗಿದೆ ಅಂತ ಅಲ್ಲ ಸ್ವಾಭಿಮಾನಿ ಇನ್ನೂ ಹೆಚ್ಚಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾ ಇದ್ರು ಎಲ್ಲ ಒಂದಕಡೆ ರಾಜ್ಯದಲ್ಲಿ ಹೆಣೀತರೋ ರಾಜಕೀಯ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಜನ ಸಿದ್ಧರಾಮಯ್ಯನವರು ಇಲ್ಲ ಈಗ ವರದಿ ಸ್ವೀಕಾರ ಮಾಡಿದ್ದೀವಿ ಅದನ್ನ ಕ್ಯಾಬಿನೆಟ್ ಮುಂದೆ ತರಬೇಕು ತಂದ ಮೇಲೆ ಚರ್ಚೆ ಆದ್ಮೇಲೆ ವಿಲ್ ಟೇಕ್ ಎ ಅಭಿಪ್ರಾಯ ಎಲ್ಲ ಶೇಖರಣೆ ಮಾಡಿ ಎ ಸೆಕೆಂಡೆ

ಕೇಳ್ರಿ ಇಲ್ಲಿ ಸತೀಶ್ ಜಾರಕಿಹೊಳೆ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರ ಭೇಟಿ ಮಾಡಿದ್ರೆ ಅದಕ್ಕೊಂದು ಊಹೆ ಮಾಡೋದು ಬೋಸರಾಜು ಇನ್ಯಾರನ ಒಬ್ಬರು ಮಿನಿಸ್ಟರ್ ಭೇಟಿ ಮಾಡಿದ್ರೆ ಅದಕ್ಕೊಂದು ಚರ್ಚೆ ಮಾಡೋದು ಈ ಥರ ಕೆಲವು ಊಹಾಪೋಹಗಳು ಇನ್ನೇನು ನಡೆದಿದ್ದಾವೆ ಈ ಥರ ಮೀಟಿಂಗ್ಗಳು ಈಗಲೂ ನಡೀತಾ ಇದ್ದಾವೆ ಈಗ ಯಾಕೆ ಊಹಾಪೋಹಗಳು ಶುರುವಾಗಿದ್ದಾವೆ ಹಾಂ ವಿರೋಧ ಪಕ್ಷದವರು ಸುಳ್ಳು ಆರೋಪಗಳ ಮೇಲೆ ರಾಜೀನಾಮೆ ಕೊಡಿ ಅಂತಂದರೆ ಕೊಡೋಕ್ಕಾಗತ್ತಾ ಫುಲ್ಲು ಆರೋಪಗಳು ಅವು ಗೊತ್ತಾಯ್ತು ಸರಿ ಮಾಡಿರಿ ಫುಳ್ಳು ಆರೋಪಗಳು ಮಾಡಿದ್ರೆ ಆರೋಪಗಳಿಗೆ ನಾವು ಉತ್ತರ ಕೊಡ್ತೀವಿ ಗೊತ್ತಾಯ್ತು ವಸ್ತು ಸ್ಥಿತಿಯನ್ನು ಜನರ ಮುಂದೆ ಇಡತಕ್ಕಂಥ ಪ್ರಯತ್ನ ಸರಿ ಮೈಸೂರು ದಸರಾ ಬೇರೆ ಮೈಕೃಷ್ಣ ಅವರು ಕೂಡ ಜಿ ಟಿವೇಗೌಡರು ಕೂಡ ನೀವು ಪರವಾಗಿ ಮಾತಾಡಿರೋ ವಿಚಾರವನ್ನು ಇಟ್ಕೊಂಡು ಜಿ ಟಿವೇಗೌಡ ಯಾವ ಪಾಂಡೀಲಿ ಇರೋದಪ್ಪ ಜೆಡಿಎಸ್ ಡಿ ಎಸ್ ಹಾಂ ಜಿ ಡಿ ಏನಾಗಿದೆ ಅದರಲ್ಲಿ फोर कमिटी फोर कमिटी चेयरमैन बीइंग ए सीनियर ऑफ द जेडीएस पार्टी आल्सो इज वन ऑफ द मेंबर्स इन द बूडा कमीशन दाइता

ಬೇಡ ಪಾದಯಾತ್ರೆ ಮಾಡಿದ್ದಾರೆ ಕೊಟ್ಬಿಡು ಅಂತ ಮೊದ್ಲು ಕೊಟ್ಬಿಡ ಕೇಳಪ್ಪ ಅವನಿಗೆ ಶಾಸಕರು ನೋಡ್ರಿ ಅವ್ರು ಮಾಡಿರೋದು ಗೌರ್ಮೆಂಟ್ ಜಮೀನು ಇದನ್ನು ತಗೊಂಡಿದ್ದಾರೆ ತಗೊಂಡು ಕೋರ್ಟ್ನಲ್ಲಿ ನಮಗಿದಾಗ ನಮ್ಮ ಪರ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸಿ ಆ ಹಗರಣವನ್ನು ನಮ್ಮ ಮಂತ್ರಿಗಳು ಹಿರಿಯ ಮಂತ್ರಿಗಳು ಫೈಲ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ ಅವರು ರಾಜೀನಾಮೆ ಕೊಡಿಸ್ಬೇಕು ಅಂದ್ರೆ ಕೊಡಬೇಕು ಅಂದರು ಕೊಟ್ಟುಬಿಡಲಿ ಹಿಂದುಳಿದ ವರ್ಗಗಳ ಮೇಲೆ ಸೋಶಿಯೋ ಎಕನಾಮಿಕ್ ಸರ್ವೆ ಬಂದಿದೆ ಆ ಸರ್ವೇನ ಜಾರಿ ಮಾಡ್ತೀವಿ ಅಂತ ಹೇಳಿಲ್ಲ ಚರ್ಚೆ ಮಾಡ್ತೀವಿ ಕ್ಯಾಬಿನೆಟ್ನಲ್ಲಿ ಅಂತ ಹೇಳಿ ಅದರಲ್ಲಿ ಅದು ಸಣ್ಣ ಪುಟ್ಟ ಸೆಟ್ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಬಗ್ಗೆ ಸುಪ್ರೀಂ ಕೋರ್ಟ್ ನಲ್ಲಿ ಒಳ ಮೀಸಲಾತಿ ಅಂತ ಸೊ ಆ ತೀರ್ಪು ಬಂದ ಮೇಲೆ ನಾನು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ನಾವು ಆಮೇಲೆ ಈಗ ನಾನು ಮಾದೇವಪ್ಪ ಸಮಾಜ ಕಲ್ಯಾಣ ಇಲಾಖೆ ಮಾದೇವಪ್ಪನವ್ರಿಗೆ ಹೇಳಿದ್ದೀನಿ ಅದ್ರಲ್ಲಿ ಕ್ಯಾಬಿನೆಟ್ ಜೊತೆ ತಗೋಬೇಕು ಚರ್ಚೆ ಮಾಡಿ ಆಮೇಲೆ ಏನು ಮಾಡಬೇಕು ಅಂತ ತೀರ್ಮಾನ ಮಾಡಲ್ಲ ಆಮೇಲೆ ಹೈಕಮಾಂಡ್ ಜೊತೆಲೂ ಮಾತಾಡಬೇಕಾಗಿದೆ ಬಿಕಾಸ್ ಇದು ರಾಷ್ಟ್ರೀಯ ಇದು ಇಶ್ಯೂ ಇರೋದು

ಸೊ ಸುಮಾರು ಮೂವತ್ತು ಟಿ ಎಮ್ ಸಿ ನೀರಿನಷ್ಟು ಉಳ್ಕೊಂಡು ಸೊ ಹಾಗಾಗಿ ಕೊನೆಯ ಬಯಲಿಗೆ ನಾವು ಕೊಡೋಕ್ಕೆ ನೀರು ಕೊಡೋಕ್ಕಾಗ್ತಾ ಇಲ್ಲ ಯಾಕಂದರೆ ಎಷ್ಟು ಅಚ್ಚುಕಟ್ಟು ಆಗಬೇಕಾಗಿತ್ತು ಅಷ್ಟು ಸರ್ ಅದಲ್ಲ ಸರ್ ಅಲ್ಲಿ ಪೋಸ್ಟ್ಗಳು ಖಾಲಿರೋದ್ರಿಂದಾಗಿ ನೀರು ನಿರ್ವಹಣೆ ಆಗ್ತಾ ಇಲ್ಲ ತಾಳ ಮಧ್ಯದಲ್ಲಿ ಕೇಳ್ಬಿಟ್ರೆ ಹಿಂಗೆ ನೀನು ಸ್ವಲ್ಪ ತಾಳ್ಮೆ ಇಟ್ಟುಗಳೆಯ ಸಿ ಅದನ್ನ ಮಾಡ್ತಾ ಇದ್ದೀವಿ ಈಗ ಹತ್ತೊಂಬತ್ತನೇ ಗೇಟು ತಕ್ಷಣ ಮಾಡಲಿಲ್ಲ ನಾವು ಹಾ ಐದೇ ದಿನದಲ್ಲಿ ಮಾಡಿದ್ವ ನೀರು ಹೋಗ್ಬಾರ್ದಾಗಿ ತಡೆ ಹಿಡ್ದು ಗೊತ್ತಾಯ್ತಾ ಈಗ ಡ್ಯಾಮ್ ತುಂಬಿದೆ ಬಾಗಿನ ರುಬ್ಸಿದೀವಿ ಮೊನ್ನೆ ಸೊ ಅದಕ್ಕೆ ಕೆಳ ಅದಕ್ಕೆ ಕೆಳಭಾಗದ ರೈತರಿಗೂ ನೀರು ಕೊಡಲಿಕ್ಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇತ್ತು